Arvind Kejriwal Delhi ಮುಖ್ಯಮಂತ್ರಿ ಆಗಿದ್ದರು. ಅವರು ಅಬಕಾರಿ ನೀತಿ ಪ್ರಕರಣದಲ್ಲಿ ಜೈಲು ಕೂಡ ಸೇರಿದರು. ಮಾರ್ಚ್ ಇಪ್ಪತ್ತೊಂದರಂದು ಇಡಿಯಿಂದ ಒಂದು ಬಂಧನಕ್ಕೊಳಗಾಗಿ ಜೈಲು ಸೇರಿದ ಡೆಲ್ಲಿ ಮುಖ್ಯಮಂತ್ರಿ Arvind Kejriwal ಅವರು ಅಪಾದಿತ ಡೆಲ್ಲಿ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಿಸಿದಂತೆ ಡೆಲ್ಲಿ ಸಿ ಎಂ ಬಂಧಿಸಿತ್ತು ಕೂಡ ಜಾರಿ ನಿರ್ದೇಶನಾಲಯ ಒಂದು ಕನ್ಫರ್ಮ್ ಮಾಡಿದರು. ಕೊನೆಗೂ ಶುಕ್ರವಾರ ಅವರಿಗೆ ಬೇಲಾಗಿದೆ. ಸೆಪ್ಟೆಂಬರ್ ಹದಿಮೂರರಂದು ಜಾಮೀನು ನೀಡಿದ ಸುಪ್ರೀಂ ಕೋರ್ಟ್ ಆರು ತಿಂಗಳು ಬಳಿಕ ಬಿಡುಗಡೆ ಆಗಿದೆ. ಅಂದರೆ ಆರು ತಿಂಗಳ ಕಾಲ ಅವರು ನ್ಯಾಯಾಲಯದಲ್ಲಿ ಕಾನೂನು ಸಂಘರ್ಷ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಡೆಲ್ಲಿ ಅಬಕಾರಿ ಪ್ರಕರಣದಲ್ಲಿ ಜೈಲು ಸೇರಿದ್ರು Arvind Kejriwal. ಸುಮಾರು ಆರು ತಿಂಗಳ ಬಳಿಕ ಅವರಿಗೆ ಶುಕ್ರವಾರ ಜಾಮೀನು ಮಂಜೂರಾಗಿತ್ತು. ಸಂಜೆ ವೇಳೆ ಅವರು ಜೈಲಿನಿಂದ ಭರ್ಜರಿಯಾಗಿ ಮೆರವಣಿಗೆಯಲ್ಲಿ ಅವರ ತಮ್ಮ ನಿವಾಸಕ್ಕೆ ಆಗಮಿಸಿದ್ರು. ಸೊ ಇಲ್ಲೇನಾಗಿತ್ತು, ಮಾರ್ಚ್ ಇಪ್ಪತ್ತೊಂದರಂದು ಡೆಲ್ಲಿ ಹೈಕೋರ್ಟ್ನಿಂದ ಅವರು ಡೆಲ್ಲಿ ಹೈಕೋರ್ಟಿಂದ ಅವರು ಡೆಲ್ಲಿ ಹೈಕೋರ್ಟ್ನಿಂದ ಬಂಧನದಿಂದ ರಕ್ಷಣೆ ನಿರಾಕರಣೆಗೆ ಬೆನ್ನಿಗೆ ಸಿ ಎಂ Kejriwal ಅವರನ್ನು ಬಂಧಿಸಿದ ಇಡಿ ಏನಿದೆ ಹೈಕೋರ್ಟ್ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟ ಮೆಟ್ಟಿಲನ್ನು ಏರಿದ್ರು ಆಪ್ ಸಂಚಾಲಕ. ಮಾರ್ಚ್ ಇಪ್ಪತ್ತೆರಡಕ್ಕೆ ಏನಾಯಿತು, ಇಡಿ ಬಂಧನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅರ್ಜಿಯನ್ನು ಹಿಂಪಡೆದ Kejriwal ವಿಚಾರಣಾ ವಿಚಾರಣಾಧೀನ ನ್ಯಾಯಾಲಯದಲ್ಲಿ ಜಾಮೀನಿನ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ರು. ಸೊ ಅದಾದಮೇಲೆ ಏನು ಮಾಡಿದ್ರು ಅವರು, ಏಪ್ರಿಲ್ ಒಂಬತ್ತಕ್ಕೆ Kejriwal ಬಂಧನಕ್ಕೆ ಸಾಕಷ್ಟು ಪುರಾವೆಗಳಿವೆ, ಅಂದರೆ ಸಾಕ್ಷಿಗಳಿವೆ ಎಂದು ಇಡಿ ಬಂಧನ ವಿರುದ್ಧ ಆದೇಶ ಕೋರಿದ Kejriwal ಅರ್ಜಿ ವಜಾಗೊಳಿಸಿದ Delhi high court. Delhi high court ಏನು ಮಾಡ್ತು, ಸಾಕಷ್ಟು ಸಾ ಪುರಾವೆಗಳಿವೆ ಅಂದರೆ ಸಾಕ್ಷಿಗಳಿದೆ ಅಂತ ಹೇಳಿ ಒಂದು ಈ ಅವ್ರೇನು ಆದೇಶ ಕೋರಿದ್ರ ಒಂದು ಬಂದ್ ಇದಕ್ಕೆ Kejriwal ಅರ್ಜಿ ವಜಾಗೊಳಿಸ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಏಪ್ರಿಲ್ ಹದಿನೈದಕ್ಕೆ Kejriwal ಬಂಧನದ ಬಗ್ಗೆ ಸ್ಪಷ್ಟೀಕರಣಕ್ಕಾಗಿ ಸುಪ್ರೀಂ ಕೋರ್ಟ್ನಿಂದ ಇಡಿಗೆ ನೋಟಿಸ್ ಜಾರಿಯಾಗುತ್ತೆ. ಮೇ ಹತ್ತಕ್ಕೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಧ್ಯಂತರ ಜಾಮೀನು ಪಡೆದು ಸುಪ್ರೀಂ ಕೋರ್ಟ್ಗೆ ಜೂನ್ ಒಂದರವರೆಗೆ ಪ್ರಚಾರಕ್ಕೆ ಅವಕಾಶ ತಗೊಂತಾರೆ. ಮತ್ತೆ ಜೂನ್ ಎರಡರಂದು ಶರಣಾಗತಿಗೆ ಆದೇಶ ಮಾಡ್ತಾರೆ, ಅಂದರೆ ಅವರೇ ಬಂದು ಸರೆಂಡರ್ ಆಗಬೇಕು, ಓಕೆನಾ. ಅದಾದಮೇಲೆ ಏನಾಗುತ್ತೆ, ಮೇ ಹದಿನೇಳಕ್ಕೆ ಅಬಕಾರ ಅಬಕಾರಿ ನೀತಿ ಹಗರಣ ಸಂಬಂಧ ನಡೆದಿರುವ ಹಣ ಅಕ್ರಮ ವರ್ಗಾವಣೆ ಪೂರಕವಾಗಿ ಎಂಟನೇ ಹೆಚ್ಚುವರಿ ಆರೋಪ ಪಟ್ಟಿ ಸಲ್ಲಿಸಿದ ಇಡಿ ಅಧಿಕಾರಿಗಳು ಡೆಲ್ಲಿ ಸಿಎಂ ಮತ್ತು ಆಪ್ನ ಪ್ರಮುಖ ಆರೋಪಿಗಳು ಎಂದು ಉಲ್ಲೇಖ ಮಾಡ್ತಾರೆ. ಮೇ ಇಪ್ಪತ್ತೊಂದಕ್ಕೆ ಮಧ್ಯಂತರ ಜಾಮೀನು ಏಳು ದಿನ ವಿಸ್ತರಣೆ ಮಾಡುವಂತೆ ಕೋರಿದ Kejriwal ಅರ್ಜಿ ತಿರಸ್ಕರಿಸಿದ ಸುಪ್ರೀಂ ಕೋರ್ಟ್. ಮತ್ತೆ ಅವರು ಮಧ್ಯಂತರ ಒಂದು ಜಾಮೀನು ಅರ್ಜಿ ಸಲ್ಲಿಸ್ತಾರೆ, ಅದನ್ನು ಕೂಡ ಸುಪ್ರೀಂ ಕೋರ್ಟು ನಿರಾಕರಣೆ ಮಾಡುತ್ತೆ. ಜೂನ್ ಇಪ್ಪತ್ತಕ್ಕೆ ರೋಸ್ ಅವೆನ್ಯೂ ಕೋರ್ಟ್ನ ಏನಿದೆ ನ್ಯಾಯಮೂರ್ತಿ ನಿಯಾಮ್ ಬಿಂದು ಅವರಿಂದ Kejriwalಗೆ ಜಾಮೀನು ಮಂಜೂರು, ತಡೆ ಆಗ್ರಹಿಸಿದ್ದ ಇಡಿ ಮನವಿ ತಿರಸ್ಕಾರ. ಅವಾಗೇನಾಗುತ್ತೆ, ಜೂನ್ ಇಪ್ಪತ್ತೊಂದಕ್ಕೆ ಡೆಲ್ಲಿ ಹೈಕೋರ್ಟ್ನಿಂದ Kejriwal ಬಿಡುಗಡೆ ತಡೆ ಆಗುತ್ತೆ. ಅಧೀನ ನ್ಯಾಯಾಲಯದ ಆದೇಶ ವಿರುದ್ಧ ಇಡಿ ಮೇಲ್ಮನವಿ ಸಲ್ಲಿಸ್ತಾರೆ. ಅವಾಗ ಜೂನ್ ಇಪ್ಪತ್ತಾರಕ್ಕೆ ಜಾಮೀನಿಗೆ ಡೆಲ್ಲಿ ಹೈಕೋರ್ಟ್ ನೀಡಿರುವ ತಡೆಯ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ Kejriwal ಸೊ ಮರುದಿನ ಅಂದರೆ ಮೂರು ದಿನಗಳ ಸಿ ಮೂರು ದಿನಗಳಲ್ಲಿ ಮೂರು ದಿನಗಳ ಸಿ ಬಿ ಐ ವಶಕ್ಕೆ ಕೋರ್ಟು ನೀಡುತ್ತೆ. ಅದಾದಮೇಲೆ ಏನಾಗುತ್ತೆ, ಜುಲೈ ಹನ್ನೆರಡಕ್ಕೆ ಹಣ ಹಣ ಅಕ್ರಮ ವರ್ಗಾವಣೆ ಏನಿದೆ ಅದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಿಂದ ಮಧ್ಯಂತರ ಜಾಮೀನು ಮಂಜೂರಾದ್ರೂ ಸಿ ಬಿ ಐ ಬಂಧನದಿಂದ ಮುಕ್ತಿ ಸಿಗದ ಹಿನ್ನೆಲೆಯಲ್ಲಿ ಬಿಡುಗಡೆ ಆಗಲ್ಲ. ಬಂಧನ ಪ್ರಶ್ನಿಸಿದ Kejriwal ಅರ್ಜಿಯನ್ನು ಒಂದು ಪಿ ಸಪ್ರೇಟ್ ಒಂದು ವರ್ಗಾಯಿಸಿದ ಸುಪ್ರೀಂ ಕೋರ್ಟ್ ವರ್ಗಾವಣೆ ಮಾಡುತ್ತೆ. ಇದರಲ್ಲಿ ಏನಾಗುತ್ತೆ, ಆಗಸ್ಟ್ ಐದಕ್ಕೆ ಸಿ ಬಿ ಐನಿಂದ ಬಂಧನದ ವಿರುದ್ಧ ಸಲ್ಲಿಸಿದ್ದ ಅರ್ಜಿಯನ್ನು ವಜಾಗೊಳಿಸಿದ ಡೆಲ್ಲಿ ಹೈಕೋರ್ಟ್ ಮತ್ತೆ ಏನಾಗುತ್ತೆ, ಅಧೀನ ನ್ಯಾಯಾಲಯಕ್ಕೆ ಮೊರೆ ಹೋಗಲು ಸೂಚನೆ ಕೊಡುತ್ತೆ. ಆಗಸ್ಟ್ ಹದಿನಾಲ್ಕಕ್ಕೆ ಸಿ ಬಿ ಐ ಕೇಸ್ನಲ್ಲಿ ಜಾಮೀನು ನೀಡಿ ಬಿಡುಗಡೆ ಮಾಡಲು ನಿರಾಕರಿಸಿದ ಸುಪ್ರೀಂ ಕೋರ್ಟ್ ಮತ್ತೆ supreme court C B I ಕೇಸಲ್ಲಿ ಏನಿದೆ ಆ ಜಾಮೀನನ್ನು ನಿರಾಕರಣೆ ಮಾಡುತ್ತೆ. ಆಗಸ್ಟ್ ಇಪ್ಪತ್ತೇಳಕ್ಕೆ ಹಣ ಅಕ್ರಮ ವರ್ಗಾವಣೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಬಿ ಆರ್ ಎಸ್ ನಾಯಕಿ ಕವಿತಾಗೆ ಜಾಮೀನು ನೀಡಿದ ಸುಪ್ರೀಂ ಕೋರ್ಟ್. ಅಲ್ಲಿ ನ್ಯಾಯ ಅಲ್ಲಿ ಒಂದು ಅವ್ರಿಗೆ ಜಾಮೀನು ಮಂಜೂರಾಗುತ್ತೆ. ಸೆಪ್ಟೆಂಬರ್ ಸೆಪ್ಟೆಂಬರ್ ಆರಕ್ಕೆ ಏನಾಗುತ್ತೆ, ಸಿ ಬಿ ಐನ ಪೂರಕ ಆರೋಪ ಆರೋಪ ಪಟ್ಟಿ ಏನಾಗುತ್ತೆ, ಕೇಜ್ರಿವಾಲ್ಗೆ ಪ್ರೊಡಕ್ಷನ್ ವಾರೆಂಟ್ ಜಾರಿಗೊಳಿಸಿದ ರೋಸ್ ಅವೆನ್ಯೂ ಕೋರ್ಟ್ ಡೆಲ್ಲಿ ಕಾರಾಗೃಹದಲ್ಲಿ ವಿ ವಿಚಾರಣಾಧೀನ ಕೈದಿಗಳಲ್ಲಿ ಕೇಸ್ ಸಂಬಂಧಿಸಿದ ಪ್ರಕರಣಗಳ ವಿಳಂಬಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಸುಪ್ರೀಂ ಕೋರ್ಟ್ ಸಿಎಂ Kejriwal ನ್ಯಾಯಾಂಗ ವಶದಲ್ಲಿರುವ ಕಾರಣ ತಿಹಾರ್ ಜೈಲಿನಿಂದ ಕಡತಗಳನ್ನು ಸಹಿ ಹಾಕದಿರಲು ಸೂಚನೆ ಕೊಡುತ್ತೆ. ಸೆಪ್ಟೆಂಬರ್ ಹದಿಮೂರಕ್ಕೆ ಸಿ ಬಿ ಐ ಬಂಧನದ ಪ್ರಕರಣದಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ನೀಡುತ್ತೆ ಸುಪ್ರೀಂ ಕೋರ್ಟ್. ತಿಹಾರ್ ಜೈಲಿನಿಂದ ಡೆಲ್ಲಿ ಸಿಎಂಗೆ ಬಿಡುಗಡೆ ಆಗುತ್ತೆ, ಅದ್ದೂರಿ ಸ್ವಾಗತ ಕೂಡ ಕೊಡುತ್ತೆ. ಇದೆಲ್ಲ ಏನಂದ್ರೆ ಅವ್ರಿಗೆ ಒಂದು ಈ ಅಬಕಾರಿ ವಿಷಯದಲ್ಲಿ ಅವರು ಫ್ರಾಡ್ ಮಾಡಿದ್ದಾರೆ ಅಂತ ಒಂದು ಅವ್ರ ಮೇಲೆ ಕೇಸ್ ಇರೋದು, ಓಕೆನಾ. ಇದಕ್ಕೆ ನಮ್ಮ ಕರ್ನಾಟಕದ ಸಿ ಎಂ ಕೂಡ ಏನು ಹೇಳಿದ್ದಾರೆ, ಅರವಿಂದ್ Kejriwal ಜೈಲಿನಿಂದ ಬಂದ ತಕ್ಷಣ ಸತ್ಯವೇ ಗೆಲ್ಲುವುದು ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಇದೇನಾಗಿದೆ, ಇಡೀ ಪ್ರಕರಣದಲ್ಲಿ ವಿಚಾರಣಾಧೀನ ನ್ಯಾಯಾಲಯದಲ್ಲಿ ಏನಿದೆ, ಜಾಮೀನು ನೀಡಿದ ನಂತರವೇ ಸಿ ಬಿ ಐಗೆ ಸಕ್ರಿಯವಾಗಿದೆ ಮತ್ತು ಕಸ್ಟಡಿಗೆ ಕೋರಿದ್ದ ಎಂದು ತೋರುತ್ತದೆ, ಓಕೆನಾ. ಇಲ್ಲಿ ಅವ್ರಿಗೆ ಫೈನಲ್ ಆಗಿ ಒಂದು ಬೇಲ್ ಸಿಕ್ಕಿದೆ. ಷರತ್ತುಬದ್ಧ ಜಾಮೀನು ಕೂಡ ಇಲ್ಲಿ ಮಂಜೂರಾಗಿರೋದು. ಅಂದರೆ Arvind Kejriwal ಅವರಿಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಹತ್ತು ಲಕ್ಷ ಮೊತ್ತದ ಜಾಮೀನು ಬಾಂಡ್ ನೀಡಿ ಜಾ ಬಾಂಡ್ ಆ ಜ ಬಿಡುಗಡೆಯಾಗಿದೆ. ಮತ್ತೆ ಸೂಚನೆ ನೀಡಿದೆ, ಪ್ರಕರಣದ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ನೀಡದಂತೆ ಸಹ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಈಗಾಗಲೇ ಅಬಕಾರಿ ನೀತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಡುಗಡೆಯಾಗಿದ್ದ ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಏನಿದ್ದಾರೆ, ಎ ಎ ಪಿ ರಾಜ್ಯಸಭಾ ಸಂಸದ ಸಂಜಯ್ ಸಿಂಗ್ ಮತ್ತು ತೆಲಂಗಾಣ ರಾಜಕಾರಣಿ ಕೆ ಕವಿತಾ ಮೂವರಿಗೂ ಜಾಮೀನು ಸಿಕ್ಕಿದೆ. ಇಲ್ಲಿ ಅದನ್ನು ನೋಡ್ಬೋದು. Arvind Kejriwal ಬಂಧನವನ್ನು ಪ್ರಜಾಪ್ರಭುತ್ವಕ್ಕೆ ಮಾಡಿದ ನ್ಯಾಯ ಎಂದಿದ್ದ ಆಮ್ ಆದ್ಮಿ ಪಕ್ಷದ ಪಕ್ಷ ಭಾರಿ ಪ್ರತಿಭಟನೆ ಮಾಡಿತ್ತು. ಇದು ಇಂದು Kejriwal ಅವರಿಗೆ ಜಾಮೀನು ಸಿಕ್ಕಿದ್ದು ಪಕ್ಷದ ನಾಯಕರು ಮತ್ತು ಅಭಿಮಾನಿಗಳು, ಕಾರ್ಯಕರ್ತರು ತುಂಬಾ ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಸೊ ಈ ವಿಡಿಯೋನಲ್ಲಿ ಏನಾಗಿದೆ, ಅವರು ಒಂದು ಇಷ್ಟೆಲ್ಲ ಫ್ರಾಡ್ ಮಾಡಿದ್ರು, ಕೇಸ್ ನಡೀತಾ ಇದೆ, ಬಟ್ ಸ್ಟಿಲ್ ಜಾಮೀನು ಸಿಕ್ಕಿದೆ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು.
ಸೊ ಇನ್ನು ಇಲ್ಲೇನಾಗಿದೆ, ಕೆಲವೊಬ್ರು ಏನು ಹೇಳಿದ್ದಾರೆ, ಸತ್ಯಮೇವ ಜಯತೆ ಎನ್ನುವುದು ಮತ್ತೆ ಸಾಬೀತು ಅಂತ ಭೂಗೇಶ್ ಸೋಲಾಪುರ್ ಅವರು ಮಾತ್ರ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಇದ್ರ ಮಧ್ಯೆ ಏನಾಗುತ್ತೆ, ಇಲ್ಲಿ ನಾನು ಹೇಳ್ದಂಗೆ ಕರ್ನಾಟಕದ ಸಿ ಎಂ ಕೂಡ ಡೆಲ್ಲಿ ಮುಖ್ಯಮಂತ್ರಿ ಕ್ರೇಜಿ Arvind Kejriwal ಅವರಿಗೆ ಜಾಮೀನು ನೀಡಿ ಜೈಲಿನಿಂದ ಬಿಡುಗಡೆಗೊಳಿಸಿದ ಸುಪ್ರೀಂ ಕೋರ್ಟ್ ಆದೇಶ ದೇಶದ ನ್ಯಾಯಾಂಗದ ಮೇಲಿನ ನಮ್ಮೆಲ್ಲರ ನಂಬಿಕೆಯನ್ನು ಇನ್ನಷ್ಟು ದೃಢೀಕರಿಸಿದೆ. ಸತ್ಯ ಮತ್ತು ನ್ಯಾಯದ ಪರವಾಗಿ ಹೋರಾಡುತ್ತಿರುವವರೆಲ್ಲರೂ ಈ ಆದೇಶ ಭರವಸೆ ಹುಟ್ಟಿಸಿತ್ತು ಅಂತ ಕೂಡ ಹೇಳಿಕೆ ಅಂದರೆ ಅವರು ಟ್ವಿಟರಲ್ಲಿ ಹಾಕಿದ್ದಾರೆ, ನೀವು ನೋಡಬಹುದು. ಓಕೆನಾ? ಇದು ಅರವಿಂದ್ ವಾಲ್ ಅರವಿಂದ್ ಅರವಿಂದ್ ಕೇಜ್ರಿವಾಲ್ಗೆ ಒಂದು ಇರೋ ಒಂದು ನ್ಯೂಸು, ಜಾಮೀನು ಮಂಜೂರಾಗಿದೆ. ಓಕೆನಾ? ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.